Channel Ninna Jothe nanna Kathe ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋನ ಇಲ್ಲಿ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆವರೆಗೂ ವಾಚ್ ಮಾಡಿ. ಸಂಚಿಕೆಯ ಆರಂಭದಲ್ಲಿ ಲಚ್ಚಿ ಅವರು ತುಂಬ ಬೇಜಾರಲ್ಲಿ ಬೆಡ್ ಮೇಲೆ ಮಲ್ಕೊಂಡು, ನಾನು ಯಾಕೆ ಈ ರೀತಿ ಮೋಸ ಮಾಡಿದೆ ಅನಯ್ಯ, ನನ್ನ ಜೀವನ ಲೈಫ್ ಲಾಂಗ್ ನಿನ್ನ ಜೊತೆ ಕಳೀಬೇಕು ಅಂತ ನಾನು ಆಸೆ ಪಟ್ಟಿದ್ದೆ, ಬದುಕಿದ್ರೆ ಹೀಗೆ ಬದುಕಬೇಕು ಹಾಗೆ ಬದುಕಬೇಕು ಅಂತ ಹೇಗೆಲ್ಲ ಪ್ಲ್ಯಾನ್ ಮಾಡಿದ್ದೆ, ನೀನೇ ಇಲ್ಲ ಅಂದರೆ ನನ್ನ ಆಸೆಗಳಿಗೆ ಅರ್ಥನೇ ಇಲ್ಲ ಅಂತ ಅಂದರೆ ನಾನು ಬದುಕಿದ್ದು ಏನು ಪ್ರಯೋಜನ ಇಲ್ಲ, ನಾನು ಅವಾಗ ಯೋಚನೆ ಮಾಡಿದ್ದೆ ಸರಿ, ನಾನು ಬದುಕಿರೋದಿಲ್ಲ ಅಂತ ಹೇಳ್ಬಿಟ್ಟು ಜೇಬಲ್ಲಿ ಇರೋಂತಹ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ನ ಕೈಗೆ ಎತ್ಕೊಂಡು ಅದನ್ನು ಕೈ ಮೇಲೆ ಸುರ್ಕೊಂಡು, ನೀನು ಇಲ್ಲದಿರೋ ಜೀವನ ನನಗೆ ಬೇಡ ಅನಯ್ಯ, ಅಮ್ಮ I am sorry ಅಂತ ಹೇಳ್ಬಿಟ್ಟು ಬಾಯೊಳಗಡೆ ಮಾತ್ರೆಗಳನ್ನ ಹಾಕೊಳ್ಳೋ ಅಷ್ಟರಲ್ಲಿ ಭೂಮಿಯವ್ರು ಬಂದು, ಲಚ್ಚಿ ಏನೋ ಇದು ಇಷ್ಟೊಂದು ಮಾತ್ರೆಗಳು, ನಿದ್ದೆ ಮಾತ್ರೆನಾ? ಲಚ್ಚಿ ಅವ್ರು ಎದ್ದು ನಿಂತ್ಕೊಂಡು, ಹೌದು ಅದಕ್ಕೆ ನಿದ್ದೆ ಮಾತ್ರೆ ಅಂತಿದ್ದಾಗೆ ಭೂಮಿಯವ್ರು ಶಾಕ್ ಆಗಿ, ಲಚ್ಚಿ ನೀನ್ ತಲೆಗೆಲೆ ಕೆಟ್ಟಿದ್ಯಾ, ನಿದ್ದೆ ಮಾತ್ರೆ ನುಂಗಿ ಸಾಯೋ ಅಂತ ಸಮಸ್ಯೆ ನಿನ್ಗೇನೋ ಆಗಿದೆ ಅಂತಿದ್ದಾಗೆ ಲಚ್ಚಿ ಅವರು, ಅದಕ್ಕೆ ನನ್ನ ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡೋದಿಕ್ ಆಗಲ್ಲ, ನನ್ನನ್ನ ನನ್ನ ಪಾಡಿಗೆ ಸಾಯೋದಿಕ್ ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಮತ್ತೆ ಮಾತ್ರೆ ನುಂಗೋದಕ್ಕೆ ಹೋಗ್ತಾರೆ ಲಚ್ಚಿ ಅವರು. ಭೂಮಿಯವರು ಮತ್ತೆ ತಡೆದು, ಲಚ್ಚಿ ಲಚ್ಚಿ ಸುಮ್ಮನೆ ಇರು ಅಂತ ಹೇಳ್ಬಿಟ್ಟು ಕೆಳಗಡೆ ಬಿದ್ದಿರೋ ಮಾತ್ರೆಗಳನ್ನ ಲಚ್ಚಿ ಹಾಯ್ಕೊಳೋದಿಕ್ ಮುಂದಾದಾಗ ಈ ಕಡೆ ಭೂಮಿಯವರು ಲಚ್ಚಿ ಅವ್ರನ್ನ ಇಟ್ಕೊಂಡು ಕಪಾಳಕ್ಕೊಂದೇಟ್ ಬಾರಿಸ್ತಾರೆ. ಅದೇ ಸಮಯ ಕರೆಕ್ಟಾಗಿ ಹಿಂದೆಗಡೆಯಿಂದ ಅಪೇಕ್ಷಾ ಮತ್ತೆ ಅಜಿತ್ ಅವ್ರು ಬರ್ತಾರೆ. ಅಪೇಕ್ಷ ಅವ್ರು ನನ್ನ ತಮ್ಮನಿಗೆ ನನ್ನ ಕಣ್ ಮುಂದೆನೇ ಕಪಾಳಕ್ಕೆ ಬಾರ್ಸಕ್ಕೆ ನಿನ್ಗೆ ಎಷ್ಟೇ ಧೈರ್ಯ ಅಂದ್ಬಿಟ್ಟು ಏಕಾಏಕಿ ಭೂಮಿ ಮೇಲೆ ಕೈ ಎತ್ತಾಗ ಅಲ್ಲೇ ನಿಂತಿರೋಂತಹ ಅಜಿತ್ ಅವರು ತನ್ನ ತಂಗಿ ಅಪೇಕ್ಷೆ ಕೈನ ಇಟ್ಕೊಂಡು ತಡೀತಾರೆ. ಮನೆಯವರೆಲ್ಲರೂ ಸಹ ಲಚ್ಚಿ ರೂಮಿಗೆ ಬರ್ತಾರೆ. ಅಜಿತ್ ಅವರು ಲಚ್ಚಿ ನಮ್ಮಿಬ್ರಿಗೂ ಒಡ ಹುಟ್ಟಿ ತಮ್ಮನೇ ಇರ್ಬೋದು, ಆದರೆ ಭೂಮಿ ಜೊತೆ ಲಚ್ಚಿಗೆ ಒಂದು ಒಳ್ಳೆ ಸಂಬಂಧ ಒಡನಾಟನೇ ಇದೆ, ಅದೇ ರೀತಿ ಅವನ ಮೇಲೆ ಕನ್ಸರ್ ಕೂಡ ಅವಳಿಗಿದೆ. ಏನಾಯ್ತು ಭೂಮಿ ಅಂತ ಅಜಿತ್ ಅವ್ರು ಕೇಳ್ತಿದ್ದಾಗೆ ಭೂಮಿ ಅವರು ನೆಲದ ಮೇಲೆ ಬಿದ್ದಿರೋ ಟ್ಯಾಬ್ಲೆಟ್ಸ್ಗಳ ಮೇಲೆ ಕಂಡ್ಬಿಡ್ತಾರೆ. ಇನ್ನು ಎಲ್ಲರೂ ಸಹ ಟ್ಯಾಬ್ಲೆಟ್ಸ್ನ ನೋಡ್ತಾರೆ. ಅಜಿತ್ ಅವರು ಅಲ್ಲೇ ಬಿದ್ದಿರುವಂತಹ ಮಾತ್ರೆ ಬಾಟಲ್ನ ಇತ್ಕೊಂಡು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡ್ದ ಲಚ್ಚಿ ಅಂತ ಕೇಳ್ತಿದ್ದಾಗೆ ಮನೆಯವರೆಲ್ಲರೂ ಸಹ ಲಚ್ಚಿ ಮುಖ ನೋಡಿ ಶಾಕ್ಗೆ ಒಳಗಾಗ್ತಾರೆ. ಅಜಿತ್ ಅವರು ಭೂಮಿ ನೋಡ್ಬಿಟ್ಟು, ಅದು ನಿನಗೆ ಗೊತ್ತಾಗಿ ನೀನು ಅವ್ನ ಕೆನ್ನೆಗೆ ಹೊಡೆದಿದ್ದ ಅಂತ ಕೇಳ್ತಿದ್ದಾಗೆ ಭೂಮಿಯವರು ಹೌದು ಅಂತ ತಲೆ ಗುಂಕಾಕ್ತಾರೆ. ಏನು ಅಜಿತ್ ಅವರು ಅಪೇಕ್ಷಾ ಮುಖನ ನೋಡ್ತಾರೆ. ಇನ್ನು ಸಂಗೀತ ಅವರು, ಲಚ್ಚಿ ಏನೋ ನಡೀತಾ ಇದೆ ಇಲ್ಲಿ, ನೀನು ಆತ್ಮಹತ್ಯೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಟ್ಟ, ಸಾಯೋ ಅಂಥದ್ದು ಏನೋ ಆಗಿದೆ ನಿನ್ಗೆ, ಮಾತಾಡೋ ನೋಡೋ ಅಜಿತ ಅಂತ ಸಂಗೀತ ಹೇಳ್ತಿದ್ದಾಗೆ ಅಜಿತ್ ಅವರು, ನಿನ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೆ ನಮ್ಮ ಹತ್ರ ಹೇಳ್ಕೊಳ್ಳೋ, ನಾವೆಲ್ಲರೂ ಇದ್ದೀವಿ ಅಲ್ವಾ, ಈ ತರ ನೀನು ಏಕಾಏಕಿ ಸೂಸೈಡ್ಗೆ ಅಟೆಂಪ್ಟ್ ಮಾಡಿದ್ರೆ ಹೇಗೆ ಹೇಳು? ಲಚ್ಚಿ ಅವರು, ಆಗಲ್ಲ ಅಣ್ಣ ಆಗಲ್ಲ, ಯಾರಿಗೂ ಸಹ ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಾನು ಅದಕ್ಕೆ ಹೋಗಿ ಇವತ್ತು ಯಾರನ್ನ ಕರ್ಕೊಂಬರ್ಬೇಕು ಅಂತ ಅನ್ಕೊಂಡಿದ್ವು ಅಮೇರಿಕಾದಿಂದ, ಆ ಅನಾಯ ಯಾರೋ ಒಬ್ಬನ ಜೊತೆ ಇವತ್ತು ಮದ್ವೆ ಆಗ್ಬಿಟ್ಲು ಅಂತಿದ್ದಾಗೆ ಮನೆಯವರು ಎಲ್ಲರೂ ಸಹ ಶಾಕ್ಗೆ ಒಳಗಾಗ್ತಾರೆ. ಇನ್ನು ಭೂಮಿಯವರು, ಹಾ ಲಚ್ಚಿ ಅವಳ್ಯಾಕೋ ಈ ರೀತಿ ಮಾಡಿದ್ಲು ಅಂತ ಕೇಳ್ತಿದ್ದಾಗೇನೆ ಲಚ್ಚಿ ಅವರು, ಅದು ಅವಳಿಗೆ ಗೊತ್ತು, ಅದಕ್ಕೆ ನಮ್ಮ ಕಾಲೇಜಲ್ಲಿ ನನ್ನ ಹಿಂದೆ ತುಂಬ ಜನ ಹುಡುಗಿರ್ ಫ್ರೆಂಡ್ಸ್ ಇದ್ರು, ಆದರೆ ನಾನು ನನ್ನ ಮನಸ್ಸನ್ನ ಕೊಟ್ಟಿದ್ದು ಅನಾಯಾಗ ಒಬ್ಳಿಗೆ, ಇನ್ನು ಅದು ನನ್ನ ಮೊದಲನೇ ಪ್ರೀತಿ ಆಗಿತ್ತು, ಅದೇ ನನ್ನ ಕೊನೆ ಪ್ರೀತಿ ಆಗೋಯ್ತಲ್ಲ ಅದಕ್ಕೆ ಅಂತೇಳಿ ತುಂಬ ದುಃಖ ಪಡ್ತಾ ಇರ್ತಾರೆ. ಅದನ್ನ ನೋಡಿದಂತಹ ಅಜಿತ್ ಅವರು ಸ್ವಲ್ಪ ಬೇಜಾರಿಗೆ ಒಳಗಾಗ್ತಾರೆ. ಲಚ್ಚಿ ಅವರು ಕೊನೆ ಕ್ಷಣದವರೆಗೂ ನಾನು ಅವಳ ಜೊತೆನಲ್ಲೇ ಇದ್ದೆ, ಇನ್ನು ಮುಂದೆ ಹುಟ್ಟೋ ನಮ್ಮ ಮಕ್ಕಳಿಗೆ ಯಾವ ಹೆಸರು ಕೂಡ ಇಡಬೇಕು ಅಂತ ಹೇಳ್ಬಿಟ್ಟು ಅವಳ ಜೊತೆ ನಾನು ಮಾತಾಡ್ತಾ ಇದ್ದೆ. ನಮ್ಮನ್ನ ಎಲ್ಲರೂ ಅಲ್ಲಿ ರೋಮಿಯೋ ಅಂಡ್ ಜೂಲಿಯೆಟ್ ಅಂತ ಕರಿತಾ ಇದ್ರು. ಇನ್ನು ನನ್ನ ಯಾರು ಅಷ್ಟು ಪ್ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡಿದ್ದೆ. ಆದರೆ ಕಾಲೇಜಲ್ಲಿ ಎಲ್ಲರೂ ನಮ್ಮನ್ನ ರೋಮಿಯೋ ಜೂಲಿಯೆಟ್ ಅಂತ ಕರಿತಾ ಇದ್ರು. ಆದರೆ ನಾನು ಇಲ್ಲಿ ಬಂದು ಎರಡೇ ಎರಡು ತಿಂಗಳಾಗಿರ್ಬೋದು ಅಷ್ಟೇ. ಆದರೆ ಅವಳು ಅಷ್ಟು ಬೇಗ I cheat ಅಂತ ಹೇಳಿಬಿಟ್ಟು ಮತ್ತೆ ದುಃಖಕ್ಕೆ ಒಳಗಾಗ್ತಾರೆ ಲಚ್ಚಿ ಅವರು. ಆ ಅನಾಯ ನನ್ನ ಮರ್ತಿರ್ಬೋದು ಅಮ್ಮ, ಆದರೆ ನಾನು ಅವಳನ್ನ ಮರ್ತಿಲ್ಲ. ಅವಳು ಯಾಕೆ ನನ್ನ ರಿಜೆಕ್ಟ್ ಮಾಡಿದ್ಲು, ನನ್ನ ಪ್ರೀತಿಗೆ ಬೆಲೆನೇ ಇಲ್ವಾ ಅಂತ ಹೇಳಿಬಿಟ್ಟು ಅವ್ರ ಅಣ್ಣನಿಗೆ, ನೋಡು ಬ್ರದರ್, ನೀನು ಮೊದಲು ಪ್ರೀತಿ ಮಾಡಿದೆ, ಆದರೆ ನಿನ್ನ ಲಕ್ ಚೆನ್ನಾಗಿತ್ತು, ಅದಕ್ಕೆ ಸಿಕ್ಕಿದ್ರು. ಇಡೀ ಮನೆಯವ್ರು ವಿರೋಧಿಸಿದ್ರು ನೀವು ಅದಕ್ಕೆ ಪರ ನಿಂತು ಅವ್ರನ್ನ ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಬಂದ್ರಿ. ಯಾಕೆ ಅಂತ ಅಂದರೆ ನಿಮ್ಮ ಇಬ್ರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಇದ್ದಿದ್ದ ಪ್ರೀತಿ ನಂಬಿಕೆ ತಾನೇ. ಆದರೆ ಆ ಪ್ರೀತಿ ನಂಬಿಕೆ ಅನಾಯಾಗೆ ಇರಲೇ ಇಲ್ವೇನೋ, ಅದಕ್ಕೆ ನನಗೆ ಕೈ ಕೊಟ್ಟು ಹೋದ್ಲು. ಎಲ್ಲ ಹೆಣ್ಮಕ್ಳಿಗೂ ನಮ್ಮ ಅತ್ತಿಗೆ ಗುಣ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ. ಒಂದು ಸಾರಿ ನಿನ್ನ ಜೊತೆಗಿದ್ದೀನಿ ನಿನ್ನ ಮೇಲೆ ಮಾತು ಕೊಟ್ಟಾಯ್ತು, ನಿನ್ನ ಕಣ್ರೆಪ್ಪೆ ಥರ ಲೈಫ್ ಲಾಂಗ್ ನೋಡ್ಕೋತಾರೆ ಅಲ್ವಾ. ಅನಯ ಎಷ್ಟೇ ಕಷ್ಟ ಬಂದರೂ ನಾನು ನಿನ್ನ ಜೊತೆಲಿರ್ತೀನಿ ಅಂತ ಹೇಳಿಬಿಟ್ಟು ಹೀಗೆ ಅಜಿತ್ ಮತ್ತು ಭೂಮಿ ಕೈನ ಹಿಡ್ಕೊಂಡು ಕೈ ಮೇಲೆ ಕೈ ಇಟ್ಟು ಇದೇ ರೀತಿ ಕೈ ಮೇಲೆ ಕೈ ಇಟ್ಟು ಆಣೆ ಭಾಷೆ ಮಾಡಿದ್ಲು. ಮಾಡ್ಲಿ ಬ್ರೋ ಅಂತ ಹೇಳಿ ಲಚ್ಚಿ ಅವರು ಅಳ್ತಾ ಇರೋದನ್ನ ನೋಡಿದಂತಹ ಭೂಮಿಯವರು, ಲಚ್ಚಿ ಅವಳು ನಿನ್ನನ್ನ ರಿಜೆಕ್ಟ್ ಮಾಡಲಿಲ್ಲ, ನಿನ್ನಂತ ಒಳ್ಳೆ ಹುಡುಗನ ಅವಳೇ ಮಿಸ್ ಮಾಡ್ಕೊಂಡ್ಲು. ಅಪೇಕ್ಷ ಅವರು, ನೀನು ಅವಳಿಗೋಸ್ಕರ ಒಂದಣಿ ಕಣ್ಣೀರು ಹಾಕೋದು ವೇಸ್ಟೇ, ಅವಳಿಗೆ ನಿನ್ನ ಮದುವೆ ಮಾಡ್ಕೊಳೋ ಯೋಗ್ಯತೆ ಇಲ್ಲ. ಅಲ್ಲೇ ಇರುವಂತಹ ದೇವಯಾನಿಯವರು, ಲಚ್ಚಿ ಅವಳು ಅಂತ ನಂಬಿಕೆ ವಿಶ್ವಾಸಕ್ಕೆ ದ್ರೋಹ ಮಾಡಿದಾಳೆ, ಅವಳಿಗೋಸ್ಕರ ನೀನ್ಯಾಕೋ ಈ ರೀತಿ ಎಲ್ಲ ಮಾಡ್ಕೋತೀಯಾ? ಇನ್ನು ಸಂಗೀತ ಅವರು, ಲಚ್ಚಿ ನಿನ್ನನ್ನು ಈ ಸ್ಥಿತಿನಲ್ಲಿ ನೋಡೋದಿಕ್ಕೆ ಆಗ್ತಾ ಇಲ್ವೋ, ಪ್ಲೀಸ್ ಕಣೋ ಅಳ್ಬೇಡ್ವೋ ಅಂತ ಕೇಳಿದಾಗ ಅಲ್ಲಿರುವಂತಹ ರಾಮ್ ಅವರು ತನ್ನ ಮಗನ ಮುಂದೆ ಬಂದ್ಬಿಟ್ಟು ಮಗನ ಹಿಡ್ಕೊಂಡು, ಎಲ್ಲಿ ನೋಡು ಲಚ್ಚಿ, ನಿನ್ನ ಮನಸ್ಥಿತಿ ಗೊತ್ತಾಗದೆ ನಿನ್ ಮೇಲೆ ಕೈ ಮಾಡಿಬಿಟ್ಟೆ, ಆ ಥರ ಏನಾದರೂ ಇದ್ರೆ ನನ್ನ ಜೊತೆ ಹೇಳ್ಕೊ, ಜೀವನದಲ್ಲಿ ಯಾವಾಗಲೂ ಧೈರ್ಯವಾಗಿರ್ಬೇಕು ಅಂತಿದ್ದಾಗೆ ನಿನ್ನೆ ಅಲ್ಲಿಗೆ ಅಜ್ಜಿಯವ್ರು ಬಂದ್ಬಿಟ್ಟು, ಲಚ್ಚಿ ಮರಿ, ಹುಡುಗಿಂತ ಒಳ್ಳೆ ಹುಡುಗಿನ ಹುಡುಕಿ ನಾನು ನಿನಗೆ ಮದುವೆ ಮಾಡಿಸ್ತೀನಪ್ಪ, ಈ ಥರ ಎಲ್ಲ ಮಾಡ್ಕೊಳೋದು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ ಅಂತ ಹೇಳಿ ದುಃಖನ ಹೊರ ಹಾಕ್ತಾರೆ. ಶ್ರವಣ್ ಅವರು ಅಜ್ಜಿ ಹೇಳ್ತಿರೋದು ನೋಡಿ, ಅಮ್ಮ ಅಮ್ಮ ನೀನೀಗ ಟೆನ್ಷನ್ ಮಾಡ್ಕೊಂಬೇಡ, ಇವರೆಲ್ಲರೂ ಇದ್ದಾರಲ್ವಾ, ಲಚ್ಚಿಗೆ ಹೇಳಿ ಮಾತುಕತೆ ಆಡಿ ಸಮಾಧಾನ ಮಾಡ್ತಾರೆ, ನೀನು ಟೆನ್ಷನ್ ತಗೋಬೇಡ, ಬಾಯಿಲ್ ನೀನು ಅಂತ ಹೇಳ್ಬಿಟ್ಟು ಅಜ್ಜಿನ ಶ್ರವಣ್ ಅವ್ರು ಕರ್ಕೊಂಡು ಹೋಗ್ತಾರೆ. ಇನ್ನು ಸಂಗೀತ ಅವರು, ಲಚ್ಚಿ ಯಾಕೋ ಈ ರೀತಿ ಎಲ್ಲ ಮಾಡಿದೆ, ನಾವು ನಿನ್ ಮೇಲೆ ಜೀವನೇ ಇಟ್ಕೊಂಡಿದೀವಿ ಕಣೋ, ಈ ರೀತಿ ಎಲ್ಲ ನಿರ್ಧಾರ ಮಾಡೋದಕ್ಕಿಂತ ಮುಂಚೆ ನೆನಪಾಗ್ಲಿವೇನೋ ನಾವು ನಿಮ್ಗೆ, ನಿನಗೆ ಗೊತ್ತೇನೋ ನೀನ್ ಚಿಕ್ಕೊಂದಿರ್ಬೇಕಾದ್ರೆ ನಿನ್ಗೆ ತುಂಬಾ ಹುಷಾರಿರ್ಲಿಲ್ಲ ಕಣೋ, ಆಗ ಡಾಕ್ಟರ್ ಹೇಳಿದ್ರು ಈ ಮಗು ಉಳಿಯೋದೇ ಕಷ್ಟ ಅಂತ, ಆಗ ನಾನು ನಿಮ್ಮಪ್ಪ ಎಷ್ಟು ಸಂಕಟ ಪಟ್ಟಿದ್ದೀವಿ ಗೊತ್ತೇನೋ ನಿನ್ಗೆ, ನಾವು ಮಾಡದೇ ಇರೋ ಪೂಜೆನೇ ಇಲ್ಲ, ನಾವು ಹರಕೆ ಹೊತ್ಕೊಂಡೇ ಇರೋ ದೇವ್ರೇ ಇಲ್ಲ, ಕೊನೆಗೆ ಒಂದ್ ಕಲ್ಲು ನೋಡಿದ್ರು ಆ ಕಲ್ಲಿಗೆ ಕೈ ಮುಗ್ದು ಬೇಡ್ಕೊಂಡಿದೀನಿ ಕಣೋ. ಈಗಿರ್ಬೇಕಾದ್ರೆ ಬರೀ 2 ವರ್ಷ ಪ್ರೀತಿ ಮಾಡಿರೋ ಹುಡುಗಿಗೋಸ್ಕರ ನೀನ್ ಈ ರೀತಿ ಪ್ರಾಣ ಕಳ್ಕೊಳೋದಿಕ್ಕೆ ಹೋಗಿದ್ಯಲ್ಲ, ಇದು ಸರಿನೇನೋ? ಹಾಗಾದ್ರೆ ನಿನ್ನ ಬೆಳೆಸಿ ಸಾಕಿ ಓದಿಸಿರೋ ನಿನ್ನ ಅಪ್ಪ ಅಮ್ಮನ ಬಗ್ಗೆ ನಿನಗೆ ನಂಬಿಕೆ ಪ್ರೀತಿ ಇಲ್ವೇನೋ, ಹೇಳೋ ಹೇಳೋ ಬೇಡವೇನೋ ನಾವು ನಿಮ್ಗೆ ಅಂತ ಗೋಳಾಡ್ತಾ ಇರೋದು ಸಂಗೀತ ನೋಡಿದಂತಹ ದೇವಯಾನಿ ಅವರು ಖುಷಿ ಪಡ್ತಾ ಇರ್ತಾರೆ. ಮನೆಯವ್ರು ಎಲ್ರಿಗೂ ಸಹ ಈ ದೃಶ್ಯ ಕಳು ಕಿವುಚು ಆಗಿರುತ್ತೆ. ಇನ್ನು ಈ ಕಡೆ ಲಚ್ಚಿ ಅವರು ಅವ್ರ ತಾಯಿಗೆ ಕೈ ಮುಗಿದು ಆಯ್ತು ಅಂತ ಕೇಳಿ ಕಾಲಿಗೆ ಬೀಳ್ತಾರೆ. ಇನ್ನು ಕಾಲಿಗೆ ಬಿದ್ದಿರೋ ಮಗುನ ಮೇಲಕ್ಕೆ ಎತ್ತಿ ಅಪ್ಕೊಂಡು, ಬೇಡ, ಎಂಥ ಪರಿಸ್ಥಿತಿನಲ್ಲೂ ನಾವೆಲ್ಲರೂ ಸಹ ನಿನ್ ಜೊತೆಗೆ ಇರ್ತೀವಿ. ಇದೇ ರೀತಿ ಇನ್ನೊಂದಿನ ಏನಾದರೂ ನೀನು ಅನಾಯನ್ ನೆನ್ಪು ಮಾಡ್ಕೊಂಡ್ರೆ ಹೇಟ್ ಕೊಟ್ಟು ಬಿಡ್ತೀನಿ ನೋಡು, ನೀನು ಅಳ್ಬೇಡ, ಯಾವತ್ತು ನೀನು ನನ್ನ ಜೊತೆಗೆ ನಗ್ತಾನೆ ಇರಬೇಕು ಅಂತ ಅವ್ರ ತಾಯಿ ಹೇಳ್ತಾರೆ ಸಂಗೀತ ಅವರು. ಇನ್ನು ಭೂಮಿನ ನೋಡಿ, ಭೂಮಿ ನಾನು ಲಚ್ಚಿ ಜೊತೆ ನನ್ನ ಮಗನ ಜೊತೆ ಇಲ್ಲೇ ಇರ್ತೀನಿ, ನೀವೆಲ್ಲರೂ ಹೋಗಿ, ನಾನಿವತ್ತು ನನ್ನ ಮಗ ಲಚ್ಚಿ ಜೊತೆನೇ ಇರ್ತೀನಿ ಅಂತಿದ್ದಾಗೆ ಭೂಮಿ ಅವರು ಅತ್ತೆ ನಾನು ನಿಮ್ಮ ಜೊತೆನೇ ಇರ್ತೀನಿ ಅಂತ ಕೇಳಿದಾಗ ಸಂಗೀತ ಅವರು ಬೇಡ ಭೂಮಿ, ಅಮ್ಮ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ನೀವೆಲ್ಲರೂ ನಮ್ಮ ಅಮ್ಮನ ನೋಡ್ಕೊಳ್ಳಿ, ನಾನು ನನ್ನ ಮಗನ ಜೊತೆ ಇರ್ತೀನಿ. ಇನ್ನು ಅಜಿತ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಭೂಮಿಯವರು ಲಚ್ಚಿನ ಇಟ್ಕೊಂಡು, ಮೈದು ನೀನು ಯಾವತ್ತೂ ಈ ರೀತಿ ಎಲ್ಲ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ. ಇನ್ನು ಲಚ್ಚಿ ಅವರು ಸರಿ ಆಯ್ತು ಅದಕ್ಕೆ ಅಂತ ಹೇಳ್ತಾರೆ. ಸಂಗೀತ ಅವರು ಭೂಮಿ ಅಜಿತನು ನಿಂತ್ಕೊಂಡಿದ್ದಾನೆ, ಅವನಿಗೋಗಿ ನೀನು ಸಮಾಧಾನ ಹೇಳು, ನಾನು ಲಚ್ಚಿ ಜೊತೆ ಇರ್ತೀನಿ ಹೋಗು ಅಂತ ಭೂಮಿಯವ್ರನ್ನ ಸಂಗೀತ ಅವ್ರು ಕಳಿಸ್ತಾರೆ. ಇನ್ನು ಭೂಮಿಯವರು ಅಲ್ಲಿಂದ ಹೊರಡ್ತಾರೆ. ಅಪೇಕ್ಷ ಅವ್ರು ಬಂದ್ಬಿಟ್ಟು ಲಚ್ಚಿ ಮುಖನ ನೋಡಿ ಲಚ್ಚಿ ಕೆನ್ನೆ ಮೇಲೆ ಕೈ ಇಟ್ಟು ಏನು ಮಾಡ್ಕೋಬೇಡ ಲಚ್ಚಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ತುಂಬಾ ಬೇಜಾರಲ್ಲಿ ಅವ್ರ ರೂಮಿಗೆ ಬರ್ತಾರೆ. ತುಂಬಾ ಸಿಟ್ಟು ಮಾಡ್ಕೊಂಡು ಅಲ್ಲೇ ಬೇಜಾರಲ್ಲಿ ಕೂತ್ಕೊಂಡಂತಹ ಅಜಿತ್ ಅವರು, ಸಾಹಿತ್ಯ ನನ್ನ ಜೀವನ ಪೂರ್ತಿ ನನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿ ಬಿಟ್ಟೋದ್ಲು. ಲಚ್ಚಿಗೂ ಕೂಡ ಅನಾಯ ಅದೇ ರೀತಿ ಹೇಳಿ ಮಧ್ಯದಲ್ಲಿ ಕೈ ಕೊಟ್ಟು ಹೋದ್ಲು. ಜೀವನ ಪೂರ್ತಿ ಜೊತೆಲಿರ್ತೀನಿ ಅಂತ ಹೇಳ್ದವ್ರೆ ನೆನ್ನೆನೆ ಹೋದ್ರು. ಇನ್ನು ಒಂದು ವರ್ಷದ ಕಾಂಟ್ರಾಕ್ಟ್ಗೆ ಅಂತ ಬಂದಿರೋ ಭೂಮಿ ಜೀವನ ಪೂರ್ತಿ ಜೊತೆಗಿರು ಅಂತ ಹೇಳಿದ್ರೆ ಒಪ್ಕೋತಾಳ, ಅಥವಾ ನಾನು ತುಂಬಾ ಜಾಸ್ತಿ ಎಕ್ಸ್ಪೆಕ್ಟ್ ಏನಾದರೂ ಪಡ್ತಾ ಇದ್ದೀನಾ? ಹೋಗಿ ನಾನು ಬರ್ದ್ಕೊಟ್ಟಿರೋ ಲವ್ ಲೆಟರ್ನ ವಾಪಸ್ ತಗೋಬೇಕು ಅಂತ ಹೇಳಿ ಎದ್ದು ಭೂಮಿ ಪ್ಯಾಕ್ ಮಾಡಿಟ್ಟಿರುವಂತಹ ಸೂಟ್ ಕೇಸ್ ಹತ್ರ ಬರೋ ಸಮಯ ಕರೆಕ್ಟಾಗಿ ಭೂಮಿಯವರು ಸಾಹೇಬ್ರೆ ಹೇಳಿ ಬರ್ತಾರೆ. ಇನ್ನು ಅಜಿತ್ ಹತ್ರ ಬಂದ್ಬಿಟ್ಟು ಭೂಮಿಯವರು ಸಾಹೇಬ್ರೆ ಸಾಹೇಬ್ರೆ ನೀವೀ ಮನೆ ಹಿರಿ ಮಗ ಅಲ್ಲ, ಎಲ್ರನ್ನೂ ನೀವೇ ಸಂಭಾಳಿಸ್ಬೇಕು, ಇದರಲ್ಲಿ ನೀವೇ ಬೇಜಾರ್ ಮಾಡ್ಕೊಂಡು ಈ ತರ ರೂಮ್ ಸೇರ್ಕೊಂಡ್ರೆ ಹೇಗೆ? ಅಜ್ಜಿ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ, ನಾವಿಬ್ರು ಹೋಗಿ ಸಮಾಧಾನ ಮಾಡೋಣ. ಹಾಗೆ ನಿಮ್ ತಮ್ಮ ಲಚ್ಚಿಗೆ ನಿಮ್ಮ ಅವಶ್ಯಕತೆ ತುಂಬಾ ಜಾಸ್ತಿ ಇದೆ, ಬನ್ನಿ ಸಾಹೇಬ್ರೆ ಒಂದ್ಸರಿ ಲಚ್ಚಿ ಹತ್ರ ನೀವು ಮಾತಾಡಿ ಹೇಳಿ ಕೈ ಹಿಡ್ದು ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಂತಹ ಭೂಮಿಯವರು ಈ ಕಡೆ ಅಜಿತ್ ಕೈನ ಹಿಡ್ಕೊಂಡಾಗ ಭೂಮಿಯವರು ಗಟ್ಟಿಯಾಗಿ ಬರದೆ ನಿಂತ್ಕೋತಾರೆ. ಇನ್ನು ಅಜಿತ್ ಅವರು ನನ್ನ ಸಾಹಿತ್ಯ ನನ್ನ ಜೊತೆಲೇ ಇರ್ತೀನಿ ಅಂತ ಹೇಳಿ ನನ್ನ ಬಿಟ್ಟು ಹೋದ್ಲು. ಲಚ್ಚಿ ಲವ್ ಮಾಡಿದ ಹುಡುಗಿನೂ ಲಚ್ಚಿನ ಬಿಟ್ಟು ಹೋದ್ಲು, ಬೇರೆ ಯಾರನ್ನೋ ಮದುವೆ ಮಾಡ್ಕೊಂಡು. ಇನ್ನು ಲಚ್ಚಿ ಹತ್ರ ಬಂದು ನಾನು ಏನಂತ ಮಾತಾಡ್ಲಿ? ಭೂಮಿ ಹುಡುಗಿರು ಏನಕ್ಕೆ ಈ ರೀತಿ ಮಾಡ್ತಾರೆ ಅಂತ ಹೇಳಿ ಒಂದೇ ಒಂದ್ಸಲ ನನಗೆ ಅರ್ಥ ಆಗಿಲ್ಲ. ಭೂಮಿಯವರು ಸಾಹಿತ್ಯ ಅವರು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಿನದಾಗಿ ನಿಮ್ಮನ್ನು ಪ್ರೀತಿಸ್ತಾ ಇದ್ರು ಅಂತ ನೀವೇ ಹೇಳಿದ್ರಿ, ಅಂಥದ್ರಲ್ಲಿ ಆ ಅನಾಯಿನ್ಗೋಗಿ ಸಾಹಿತ್ಯನ ಹೋಲಿಸ್ತಾ ಇದ್ದೀರಾ ನೀವು, ಇದು ನಿಮಗೆ ಸರಿ ಅನ್ಸುತ್ತಾ ಅಂತಿದ್ದಾಗೆ ಅಜಿತ್ ಅವರು ಈ ಕಡೆ ಭೂಮಿಯವರು ಸಾಹೇಬ್ರೆ ಎಲ್ಲಾ ಹುಡುಗಿರು ಅನಾಯನ್ ತರನೇ ಇರೋದಿಲ್ಲ, ಒಂದೇ ಒಂದ್ಸಾರಿ ಮನ್ಸ್ ಕೊಟ್ರೆ ಜೀವನ ಪೂರ್ತಿ ಅವ್ರ ಜೊತೆ ಬಾಳೋರು ಸಹ ಇರ್ತಾರೆ. ಅಜಿತ್ ಅವರು ನೀನ್ ಕೊಡ್ತೀಯಾ ಅಂತ ಕೇಳ್ತಾರೆ. ಇನ್ನು ಶಾಕಲ್ಲಿ ಭೂಮಿಯವರು ನಿಂತಿರೋದು ನೋಡಿದಂತಹ ಅಜಿತ್ ಅವರು, ಭೂಮಿ ಒಂದ್ ವರ್ಷ ನನ್ ಜೊತೆಲಿದ್ದು ಒಂದ್ ವರ್ಷ ಆದ್ಮೇಲೆ ನನ್ನಿಂದ ದೂರ ಆಗಿ ಬೇರೆಯವ್ರ ಜೊತೆ ಮದ್ವೆ ಮಾಡ್ಕೊಂಡು ಹೆಂಡತಿಯಾಗಿರೋಳು, ಇನ್ನು ಆದಷ್ಟು ನಾನು ಭೂಮಿಯಿಂದ ಡಿಸ್ಟೆನ್ಸ್ ನ ಮೇಂಟೈನ್ ಮಾಡ್ಬೇಕು ಅಂತಿದ್ದಾಗೆ ಭೂಮಿಯವರು ಸಾಹೇಬ್ರೆ ಸರಿ ಮನ್ಸ್ ಕೊಟ್ರೆ ಜೀವನ ಪೂರ್ತಿ ಅವ್ರ ಜೊತೆನಲ್ಲಿ ಇರ್ತಾರೆ ಅಂತ ನಾನು ಹೇಳ್ದೆ, ಅದಕ್ಕೆ ನೀವು ನೀನು ಕೂಡನಾ ಅಂತ ಕೇಳಿದ್ರಿ. ಹಾಗಾದ್ರೆ ಏನ್ ಅರ್ಥ ಅಂತ ಕೇಳ್ತಿದ್ದಾಗೆ ಮನಸ್ಸು ಚೇಂಜ್ ಮಾಡ್ಕೊಂಡಂತಹ ಅಜಿತ್ ಅವರು, ಇದು ನನ್ನ ಫ್ಯಾಮಿಲಿ ವಿಚಾರ, ಅದೆಲ್ಲ ನಾನು ನೋಡ್ಕೋತೀನಿ. ಒಂದ್ ವರ್ಷದ ಮಟ್ಟಿಗೆ ಈ ಮನೆಯಲ್ಲಿ ಇದ್ದು ಹೋಗೋದಿಕ್ಕೆ ನೀನ್ ಬಂದಿರೋದು, ಇನ್ನು ನೀನು ಅಷ್ಟರಲ್ಲೇ ಇರು, ಮನೆಯವ್ರ ತರ ನೀನು ಬಿಹೇವ್ ಮಾಡಬೇಡ. ಇನ್ನು ಅಜಿತ್ ಮಾತಿಂದ ಬೇಜಾರ್ ಮಾಡ್ಕೊಂಡಂತಹ ಭೂಮಿಯವರು, ಏನಾಯ್ತು ಇವ್ರಿಗೆ, 4 ದಿವಸದಿಂದ ಸಿಡ್ಕೋದ್ಬಿಟ್ಟು ನಾರ್ಮಲ್ ಆಗಿದ್ರು, ಮತ್ತೆ ಮುಂಚೆ ತರನೇ ಆಡ್ತಿದ್ರಲ್ಲ, ಆ ಅನಯ ನಮ್ ಲಚ್ಚಿಗೆ ಮೋಸ ಮಾಡಿರೋದನ್ನ ನೆನೆಸ್ಕೊಂಡು ಈ ರೀತಿ ಎಲ್ಲ ಮಾತಾಡ್ತಾ ಇದ್ದಾರೇನೋ ಪಾಪ. ಇನ್ನು ಈ ಕಡೆ ಬೆಳಕಾಗುತ್ತೆ. ಹಾಲಲ್ಲಿ ಕೂತ್ಕೊಂಡು ಸೋಫಾ ಮೇಲೆ ಲಚ್ಚಿ ಅವರು ಅಳ್ತಾ ಇರ್ತಾರೆ. ಅದೇ ಸಮಯ ಕರೆಕ್ಟಾಗಿ ಭೂಮಿಯವರು ಮೈದು ಮೈದು ಅಂತ ಬಂದು ಎಬ್ರಿಸಿದಾಗ ಲಚ್ಚಿ ಅವ್ರು ನೋಡಿ, ಮೈದು ಅಳ್ತಾ ಇದೀಯಾ, ಅವತ್ತೆಲ್ಲ ನಿನ್ಗೆ ಸೂಟ್ ಆಗಲ್ಲ, ನಿನ್ನ ಅತ್ತಿಗೆ ನಿನಗೆ ತಿಂಡಿ ತಂದಿದ್ದಾಳೆ, ನನ್ನ ಮುದ್ದಿನ ಮೈದ ತಿಂಡಿ ತಿನ್ನಲ್ಲ, ಆದ್ರೆ ನಾನಿವತ್ತು ತಂದಿದ್ದೀನಿ ನೋಡು, ನಿನ್ ಫೇವ್ರೇಟ್ ಶಾವಿಗೆ ಬಾತ್ ತಿನ್ನೋಣ ಅಂತಿದ್ದಾಗೆ ಲಚ್ಚಿ ಅವ್ರು ಬೇಜಾರು ಮಾಡ್ಕೊಂಡು ಅಲ್ಲಿಂದ ಎದ್ದು ನಿಂತ್ಕೋತಾರೆ. ಭೂಮಿಯವರು, ಲಚ್ಚಿ ಈ ಮನೆಯಲ್ಲಿ ನಗು ಅಂದ್ರೆ ಲಚ್ಚಿ, ಲಚ್ಚಿ ಅಂದ್ರೆ ನಗು, ನೀನ್ ಈ ರೀತಿ ಸೈಲೆಂಟ್ ಆಗಿದ್ರೆ ನನ್ನ ಕೈಯಲ್ಲಿ ನೋಡೋದಿಕ್ಕಾಗಲ್ಲ, ತುಂಬಾ ನೋವಾಗುತ್ತೆ ನೋಡು, ನೀನ್ ನಮ್ಮ ಸಾಹೇಬ್ರು ತಮ್ಮ, ನಿನಗೆ ಗೊತ್ತಾ ಲಚ್ಚಿ, ಸಾಹೇಬ್ರು ಸಾಹಿತಿನ ಎಷ್ಟು ಹಚ್ಕೊಂಡಿದ್ರು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು, ಹಾಗೆ ನೀನ್ ಅನಾಯನ ಎಷ್ಟು ಇಷ್ಟಪಡ್ತಾ ಇದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಆ ಅನಯ ನೋಡು ಮೈದು, ಇದು ನಿನ್ನನ್ನ ಮದ್ವೆ ಮಾಡ್ಕೊಳೋಂತಹ ಹುಡುಗಿ ತುಂಬಾ ಪುಣ್ಯ ಮಾಡಿರ್ತಾಳೆ, ಇನ್ನು ಆ ಅನಯನ್ಗೆ ಆ ಯೋಗ್ಯತೆ ಇಲ್ಲ. ಜೀವನದಲ್ಲೂ ಒಬ್ಬ ಒಳ್ಳೆ ಹುಡುಗಿ ಬಂದೇ ಬರ್ತಾಳೆ, ನನ್ನ ಮಾತು ನಂಬು, ನನ್ನ ಮಾತಿನ ಮೇಲೆ ನಂಬಿಕೆ ಇಡು ಅಂತಿದ್ದಾಗೆ ಲಚ್ಚಿಯವರು, ಅದಕ್ಕೆ ಹೇಳ್ತಾ ಇರೋದು ನನ್ನ ಬುದ್ಧಿಗೆ ಅರ್ಥ ಆಗ್ತಾ ಇದೆ, ಆದ್ರೆ ನನ್ನ ಮನಸ್ಸಿಗೆ ಅರ್ಥ ಆಗ್ತಾ ಇಲ್ಲ, ದಯವಿಟ್ಟು ಒಂದ್ ಸ್ವಲ್ಪ ಹೊತ್ತು ನನ್ನ ಒಬ್ಬನ್ನೇ ಇರೋದಕ್ಕೆ ಬಿಟ್ಬಿಡಿ ಅಂತ ಕೈ ಮುಕ್ಕೊಂಡು ಪ್ಲೀಸ್ ತಪ್ಪು ತಿಳ್ಕೊಬೇಡಿ ಅದಕ್ಕೆ ಹೇಳ್ಬಿಟ್ಟು ಏಕಾಏಕಿ ರೂಮ್ ಒಳಗಡೆ ಹೋಗ್ಬಿಟ್ಟು ಡೋರ್ ಲಾಕ್ ಮಾಡ್ಕೋತಾರೆ. ಭೂಮಿಯವರು ಮೈದು ಮೈದು ನನ್ನ ಮಾತು ಕೇಳು ಅಂದ್ರೂ ಸಹ ಅವರು ರೂಮ್ ಒಳಗಡೆ ಹೋಗಿ ಡೋರ್ ಲಾಕ್ ಮಾಡ್ಕೋತಾರೆ. ಇನ್ನು ಈ ಕಡೆ ಭೂಮಿ ಅವರು ರೂಮ್ ಒಳಗಡೆ ಅಂದ್ರೆ ಅಜಿತ್ ರೂಮ್ ಒಳಗಡೆ ಬಂದ್ಬಿಟ್ಟು ಸಾಹೇಬ್ರೆ ಸಾಹೇಬ್ರೆ ಲಚ್ಚಿ ಅದು ಅಲ್ಲಿ ಅಂತಿದ್ದಾಗೆ ನಿನ್ನೆನೆ ಫೈಲ್ ನೋಡ್ತಾರಂತಹ ಅಜಿತ್ ಅವರು ಸಡನ್ ಆಗಿ ಎದ್ದೋಗೋದಿಕ್ಕೆ ಹೋಗಿ ಮ್ಯಾಟ್ನ ಎಡವಿ ಬೀಳೋ ತರ ಮಾಡ್ತಾರೆ. ಇನ್ನು ಅಜಿತ್ ಅವ್ರನ್ನ ಇಟ್ಕೊಂಡು ಭೂಮಿಯವರು ಸಾಹೇಬ್ರೆ ಹುಷಾರು ಹೇಳಿದಾಗ ಅಜಿತ್ ಅವರು ಪರವಾಗಿಲ್ಲ, ಹೇಗಿದ್ರು ಒಂದ್ ವರ್ಷ ಆದ್ಮೇಲೆ ನಾನು ಎದ್ದೇಳೋದು ಹೇಗೆ ಅಂತ ಪ್ರಾಕ್ಟೀಸ್ ಮಾಡ್ಬೇಕಲ್ಲ. ಭೂಮಿಯವರು ಏನಾಗಿದೆ ಸಾಹೇಬ್ರೆ ನಿಮ್ಗೆ, ಲಚ್ಚಿ ಅವ್ರಿಗೆ ಆ ಅನಯ ಕೈ ಕೊಟ್ಟಾಗಿಂದ ನೀವ್ಯಾಕೆ ನನ್ ಮೇಲೆ ಈ ರೀತಿ ಆಡ್ತಾ ಇದ್ದೀರಾ, ನಾನೇನ್ ಮಾಡ್ದೆ ಅಂತದಂತ ಕೇಳ್ತಿದ್ದಾಗೆ ಅಜಿತ್ ಅವರು ನಿನ್ ತಪ್ಪಿದೆ ಅಂತ ಹೇಳಿದಾಗ ಈ ಕಡೆ ಭೂಮಿಯವರು ನಾನೇನ್ ತಪ್ಪು ಮಾಡ್ದೆ? ಅಜಿತ್ ಅವರು ತಪ್ಪಿದೆ, ಎಲ್ಲ ಹುಡುಗಿರು ಒಂದೇ ತರನೇ, ನಂಬ್ಸೋದು ಮೋಸ ಮಾಡೋದು ಈ ಹುಡುಗಿರ್ ಕೆಲ್ಸ. ಇನ್ನು ಆ ಹುಡುಗಿರ್ ನೆನಪಲ್ಲೇ ನಾವು ನಿಮ್ದಿನ ಹಾಳ್ ಮಾಡ್ಕೊಂಡು ಚಿಂತೆಲಿ ಕೊರಕೊಂಡು ಸಾಯೋದು. ಇನ್ನು ಭೂಮಿಯವರು ಅಲ್ಲ ಸಾಹೇಬ್ರೆ, ಆ ಅನಯ ಲಚ್ಚಿಗೆ ಲೈಫ್ ಲಾಂಗ್ ನಿಮ್ ಜೊತೆಲಿ ಇರ್ತೀನಿ ಅಂತ ಹೇಳಿ ನಂಬಿಸಿ ಮೋಸ ಮಾಡಿ ಹೋಗಿದ್ದಾಳೆ. ಆದ್ರೆ ನಾನ್ ಯಾವತ್ತಾದ್ರೂ ಆ ರೀತಿ ಭರವಸೆ ನಿಮಗ್ ಕೊಟ್ಟಿದ್ದೀನ? ನಮ್ಮಿಬ್ರದ್ದು ಕಾಂಟ್ರಾಕ್ಟ್ ಮದ್ವೆ, ಕಾಂಟ್ರಾಕ್ಟ್ ಮದ್ವೆ ಆಗೋ ಮುಂಚೆನೇ ಒಂದ್ ವರ್ಷ ಆದ್ಮೇಲೆ ಬೇರೆ ಆಗ್ತೀವಿ ಅನ್ನೋ ವಿಷಯ ಗೊತ್ತಿದೆ ತಾನೇ ನಮ್ಮಿಬ್ರಿಗೂ. ಆ ವಿಷಯ ಗೊತ್ತು ಮಾಡ್ಕೊಂಡೆ ತಾನೇ ನಾವಿಬ್ರು ಮದ್ವೆ ಆಗಿರೋದು. ಇನ್ನು ನೀವೇನೋ ನನ್ನಿಂದ ಮುಚ್ಚಿಡ್ತಾ ಇದ್ದೀರಾ, ನಿಮ್ ವರ್ತನಲ್ಲೇ ಏನೋ ಬದಲಾವಣೆ ಕಾಣ್ತಾ ಇದೆ. ಹುಡುಗಿ ಲಚ್ಚಿ ಕೈ ಕೊಟ್ಟು ಹೋದ್ಮೇಲೆ ನೀವು ಪ್ರೀತಿಸ್ತಾರೋ ಹುಡುಗಿನೂ ಅದೇ ರೀತಿ ಕೈ ಕೊಟ್ಟೋಗಿತಾಳೇನೋ ಅನ್ನೋ ಭಯ ಕಾಣ್ತಾ ಇದೆ ನಿಮ್ ಮುಖದಲ್ಲಿ. ನಿಜ ಹೇಳಿ ಸಾಹೇಬ್ರೆ, ನೀವು ಯಾವ್ದಾದ್ರು ಹುಡುಗಿನ ಪ್ರೀತಿಸ್ತಾ ಇದ್ದೀರಾ? ಅಜಿತ್ ಭೂಮಿ ಮುಖ ನೋಡಿದಾಗ ಭೂಮಿಯವರು ಸರಿ ಸಾಹೇಬ್ರೆ, ನಿಮ್ಗೆ ಆ ವಿಷಯ ನನ್ನ ಹತ್ರ ಹೇಳೋ ಮನಸ್ಸಿಲ್ಲ ಅಂತ ಅನ್ಸುತ್ತೆ, ನಾನು ಯಾವುದಕ್ಕೂ ಬಲವಂತ ಮಾಡಲ್ಲ, ಆದ್ರೆ ಮತ್ತೆ ಮತ್ತೆ ಹೇಳ್ತೀನಿ, ನೀವು ನೆನಪಲ್ಲಿ ಇಟ್ಕೊಳ್ಳಿ, ಎಲ್ಲ ಹುಡುಗಿರು ಒಂದೇ ತರ ಅಲ್ಲ. ಮದ್ವೆ ಸಂಬಂಧ ಪ್ರೀತಿ ಬೆಲೆ ಕೊಡೋ ಹೆಣ್ಮಕ್ಳು ಸಹ ಇರ್ತಾರೆ. ಭೂಮಿ ಮಾತಿಗೆ ಅಜಿತ್ ಅವರು ಭಾವುಕರಾಗಿ ನೀನು ಹಾಗೇನಾ ಅಂತ ಕೇಳ್ತಾರೆ. ಇನ್ನು ಭೂಮಿಯವರು ಅಜಿತ್ ಮುಖನ ನೋಡ್ಕೊಂಡು ಯಾಕೆ ಡೌಟ್ ನಿಮ್ಗೆ ಅಂತ ಕೇಳ್ತಿದ್ದಾಗೆ ಅಜಿತ್ ಅವರು ಪ್ರಶ್ನೆ ನಂದು, ಉತ್ತರ ಕೊಡ್ಬೇಕಾಗಿರೋದು ನೀನು ಅಂತಿದ್ದಾಗೆ ಭೂಮಿಯವರು ಹೌದು ಸಾಹೇಬ್ರೆ ನಾನು ಹಾಗೆ ಅಂತ ಹೇಳ್ತಿದ್ದಾಗೆ ಅಜಿತ್ ಅವ್ರಿಗೆ ಸ್ವಲ್ಪ ಸಮಾಧಾನ ಆಗಿ ನಗು ಮುಖ ಕಾಣಿಸುತ್ತೆ.
ಅವರು, I am really sorry, ನಿನ್ನೆ ರಾತ್ರಿಯಿಂದ ಯಾಕೋ ನನ್ನ ಮೈಂಡು ಇರ್ಲಿಲ್ಲ, ಹಾಗಾಗಿ ನಿನ್ ಮೇಲೆ ಕೂಗಾಡ್ಬಿಟ್ಟೆ. ರಿಯಲಿ ಸಾರಿ ಭೂಮಿ, ನಾನು ನಿನ್ ಬಗ್ಗೆ ತಪ್ಪಾಗಿ ತಿಳ್ಕೊಂಡೆ ಅಂತಿದ್ದಾಗೆ ಭೂಮಿಯವರು, ಪರವಾಗಿಲ್ಲ ಸಾಹೇಬ್ರೆ, ನಾವಿವಾಗ ಲಚ್ಚಿ ಬಗ್ಗೆ ಯೋಚನೆ ಮಾಡಬೇಕು. ಅವನು ಸಾಯೋ ಪರಿಸ್ಥಿತಿಗೆ ಹೋಗಿ ವಾಪಸ್ ಬಂದಿದ್ದಾನೆ. ಸಾವಿನ ದವಡೆಯಿಂದ ಅವನ್ನ ಆಚೆ ತಂದಿದ್ದೀವಿ, ಆದ್ರೆ ಒಂಟಿ ರೂಮಿಂದ ಅವನ್ನ ಆಚೆ ತರೋದಕ್ಕೆ ಆಗ್ತಾ ಇಲ್ಲ. ಏನಾದ್ರೂ ಮಾಡೋಣವಾ? ಅಷ್ಟೇ ಅಲ್ಲ ಸಾಹೇಬ್ರೆ, ಊಟ ತಿಂಡಿ ನಿದ್ರೆ ಯಾವ್ದನ್ನು ಸರಿಯಾಗಿ ಮಾಡ್ತಾ ಇಲ್ಲ. ಅವನ್ನ ಇದರಿಂದ ಹೊರಗಡೆ ತರೋದಿಕ್ಕೆ ನಾವೇ ಏನಾದ್ರೂ ಮಾಡ್ಬೇಕು ಅಂತಿದ್ದಾಗೆ ನಿನ್ನೆ ಭೂಮಿ ಮಾತು ಕೇಳಿಸಿದಂತಹ ಅಜಿತ್ ಅವರು, ಹಾ ನನ್ಗೊಂದು ಐಡಿಯಾ ಬಂತು, ಕೆಲಸ ಮಾಡ್ತೀನಿ, ಲಚ್ಚಿನ ನಾನು ಕೆಳಗಡೆ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಅವ್ರ ಮೈಂಡಲ್ಲಿರುವಂತಹ ಪ್ಲಾನ್ ನ ಭೂಮಿ ಮುಂದೆ ಎಕ್ಸೈಟ್ ಮಾಡ್ತಾರೆ. ನಾನು ಸತ್ಯಣ್ಣನ ಕೈಲಿ ಏನ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಫೋನ್ ಮಾಡ್ಬಿಟ್ಟು ಎಲ್ಲ ಮಾಡಿಸ್ತೀನಿ, ಮನೆಯವ್ರ ಹತ್ರ ಎಲ್ಲ ಹೋಗಿ ಮಾತಾಡು, ಕೊನೆಯದಾಗಿ ನಾನು ಲಚ್ಚಿನ ಕರ್ಕೊಂಡು ಮೇಲ್ಗಡೆಯಿಂದ ಕೆಳಗಡೆ ಬರ್ತೀನಿ, ಇಬ್ರು ಸೇರ್ಕೊಂಡು ನಾನ್ ಮಾಡಿರೋ ಪ್ಲಾನ್ ಇಂದ ಅವ್ನ್ ಡಿಪ್ರೆಷನ್ ಇಂದ ಹೊರಗಡೆ ಕರ್ಕೊಂಡ್ ಬರೋಣ ಅಂತ ಹೇಳಿದಾಗ ಭೂಮಿಯವರು ತುಂಬ ಮನಸ್ಸಿಂದ ಸರಿ ಆಯ್ತು ಸಾಹೇಬ್ರೆ ಅಂತ ಹೇಳ್ತಾರೆ. ಇನ್ನು ಭೂಮಿ ನಗು ಮುಖನ ನೋಡಿ ಅವ್ರ ಮನಸ್ಸಲ್ಲಿರೋ ಒಪಿನಿಯನ್ ತಿಳ್ಕೊಂಡಂತಹ ಅಜಿತ್ ಅವರು ತುಂಬಾ ಖುಷಿಯಿಂದ ಕ್ಯೂಟ್ ಆಗಿ ಲವ್ಲಿ ಆಗಿ ತನ್ನ ಹೆಂಡತಿ ಭೂಮಿ ಮುದ್ದು ಮುಖನ ನೋಡ್ತಾ ಇರ್ತಾರೆ. ಇನ್ನು ಈ ಕಡೆ ಅವ್ರ ಪ್ಲಾನ್ ಪ್ರಕಾರನೇ ಅಜಿತ್ ಅವರು ಲಚ್ಚಿನ ಕರ್ಕೊಂಡು ಕೆಳಗಡೆ ಬರ್ತಾರೆ. ಇನ್ನು ಅದೇ ರೀತಿ ಶ್ರವಣ್ ಮತ್ತೆ ರಾಮ್ ಅವರು ಮಾತಾಡ್ಕೊಂಡು ಅಲ್ಲಿಗೆ ಬರ್ತಾರೆ. ಶ್ರವಣ್ ಅವ್ರು ಹೇಳ್ತಾರೆ, ಮಾವ ಈ ಮದ್ವೆ ಅನ್ನೋ ವಿಚಾರದಲ್ಲಿ ಸೇರಿ ತಗೊಬೇಕಾಗಿರೋ ನಿರ್ಧಾರ, ಯಾಕೆಂದ್ರೆ ಮದ್ವೆ ಆಗೋ ಹುಡುಗಿಗೆ ಸಿಕ್ಕಾಬಟ್ಟೆ ಜವಾಬ್ದಾರಿಗಳಿರ್ತವೆ, ಯಾಕೆಂದ್ರೆ ಮದ್ವೆ ಆಗೋ ಹುಡುಗಿಗೆ ಸಿಕ್ಕಾಬಟ್ಟೆ ಜವಾಬ್ದಾರಿಗಳಿರ್ತವೆ, ಏನಂತೀರಂತಿದ್ದಾಗೆ ರಾಮ್ ಅವರು ಹೌದು ಅಂತ ಹೇಳ್ತಾರೆ. ಇನ್ನು ಶ್ರವಣ್ ಮತ್ತೆ ರಾಮ್, ದೇವಯಾನಿ, ಸಂಗೀತ ಮನೆಯವರೆಲ್ಲರೂ ಸಹ ಬಂದು ಮಾತಾಡ್ಕೊಂಡು ಅಲ್ಲೇ ಲಚ್ಚಿ ಮುಂದೆ ಕುತ್ಕೋತಾರೆ. ರಾಮ್ ಅವರು ಮತ್ತೆ ಹಾಗೆಲ್ಲ ಹೇಳೋದು ಸುಮ್ನೆನಾ, ನನ್ನ ಹೆಂಡತಿ ಸಂಗೀತ ಮನೆ ಜವಾಬ್ದಾರಿನೆಲ್ಲ ತಗೊಂಡು ಯಾವ ರೀತಿ ನಿಭಾಯಿಸ್ತಾಳೆ ನೋಡಿದೀರಾ? ಅಜ್ಜಿ ಅವರು ಅದಕ್ಕೆ ಅಲ್ವಾ ರಾಮ್ ಈ ಮನೆ ಇವತ್ತು ಇಷ್ಟು ಸಂತೋಷವಾಗಿ ನೆಮ್ಮದಿಯಾಗಿ ಇರೋದು ಅಂತ ಹೇಳ್ತಾರೆ. ರಾಮ್ ಅವರು Sangeetha I am proud of you, love you Sangeetha ಅಂತ ಹೇಳ್ತಾರೆ. ಸಂಗೀತ ಅವರು ಸಹ ರಾಮ್ ಮಾತಿಗೆ ಲವ್ you two ರೀ ಅಂತ ಹೇಳ್ತಾರೆ. ಲಚ್ಚಿ ಪಕ್ಕ ಕೂತಿರಂತಹ ಅಜಿತ್ ಅವರು ಭೂಮಿ ಹತ್ರಕ್ಕೆ ಬಂದ್ಬಿಟ್ಟು, ಭೂಮಿ ನೀನು ಅಷ್ಟೇ, ನೀನು ಈ ಮನೆಗೆ ಬಂದಾಗಿಂದ ಈ ಮನೆಯವ್ರಿಗೋಸ್ಕರ ಈ ಮನೆಯವ್ರ ಸಂತೋಷಕ್ಕೋಸ್ಕರ ಏನೆಲ್ಲ ಮಾಡಿದ್ಯಾ, ನಾನು ಅಷ್ಟೇ, I love you ಭೂಮಿ, ಜೀವನ ಪೂರ್ತಿ ನಿನಗೆ ಚಿರಋಣಿ ಆಗಿರ್ತೀನಿ ಹೇಳ್ಬಿಟ್ಟು ನಿಜವಾದ ಪ್ರೀತಿನೇ ವ್ಯಕ್ತಪಡಿಸೋ ಹಾಗೆ ಭೂಮಿ ಕೆನ್ನೆಗೆ ಕೈ ಹಾಕಿ ರೊಮ್ಯಾಂಟಿಕ್ ಆಗಿ ಅಜಿತ್ ಅವ್ರು ನೋಡ್ತಾ ಇರ್ತಾರೆ. ಇನ್ನು ಅವ್ರ ನೋಟ ಈ ಕಡೆ ಭೂಮಿಗೆ ಒಂಥರ ಮುಜುಗರನ ಕೊಡ್ತಾ ಇರುತ್ತೆ. ಸಂಗೀತ ಅವರು ಜಾಣ ಕಣೋ ನೀನು ಅಜಿತ ಅಂತ ಹೇಳ್ಬಿಟ್ಟು ಒಂದ್ ನಿಜವಾದ ಪ್ರೀತಿಗೆ ನಿಜವಾದ ಉದಾಹರಣೆ ಅಂದ್ರೆ ನಮ್ ಶಾರದಾ ಮತ್ತೆ ಶ್ರವಣ್ ಪ್ರೀತಿ. ಶಾರದಾ ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ, ಹೇಗಿದ್ದಾಳೆ ಅಂತ ಗೊತ್ತಿಲ್ಲ, ಆದ್ರೂ ನಮ್ ಶ್ರವಣ ಅವಳನ್ನ ಪ್ರೀತಿಸೋದ್ ಕಮ್ಮಿ ಮಾತ್ರ ಮಾಡಿಲ್ಲ. ಅವಳು ಬರೋ ದಾರಿನೇ ನಿಜವಾಗ್ಲೂ ಕಾಯ್ತಾ ಕೂತಿದ್ದಾನೆ ನನ್ನ ತಮ್ಮ, ಇದೇ ತಾನೇ ನಿಜವಾದ ಪ್ರೀತಿ ಅಂತ ಹೇಳೋದು. ನಮ್ಗೋಸ್ಕರ ಯಾರು ಕಾಯಲ್ಲ ಅಂತಂದ್ರೆ ಅದು ನಮ್ಮವ್ರಲ್ಲ ಅಂತ ಹೇಳ್ತಿದ್ದಾಗೇನೆ ಅವ್ರು, ಹಾ ಬೇಜಾರ್ ಮಾತೆಲ್ಲ ಬೇಡ, ಈಗ ಪ್ರೀತಿ ಪ್ರೇಮದ ಮಾತು ನಡೀತಾ ಇದೆ, ಹಾಗಾಗಿ ನನ್ಗೆ ಹೇಗೆ ಪ್ರೀತಿಯ ತಮ್ಮ ಸ್ನೇಹಿತನೋ ಅದೇ ರೀತಿ ಲಚ್ಚಿನೂ ಕೂಡ ನನ್ಗೆ ಪ್ರೀತಿಯ ತಮ್ಮ ಅಂತ ಹೇಳಿ ಅವ್ರನ್ನ ಕೆನ್ನಿಗಿಂಟ್ಬಿಟ್ಟು ಮುತ್ತಿಟ್ಕೋತಾರೆ ಸತ್ಯ ಅವರು. ಹಾಗೆ ಅಜ್ಜಿ ನಿಮಗ್ ಗೊತ್ತಿಲ್ಲದೆ ಇರೋ ಹಾಗೆ, ರಾಮಣ್ಣಂಗ್ ಗೊತ್ತಿಲ್ಲದೆ ಇರೋ ಹಾಗೆ, ಅದೇ ರೀತಿ ಸಂಗೀತಮ್ಮನ್ ಗೊತ್ತಿಲ್ಲದೆ ಇರೋ ಹಾಗೆ ನಾನು ಲಚ್ಚಿ ಫೋಟೋಗಳನ್ನ ಬಾಲ್ಯದವು ಕೆಲವೊಂದ್ ದಿವಸನ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ತೋರಿಸ್ಲಾ ಅಂತಿದ್ದಾಗೆ ನೆನೆ ಅಜಿತ್ ಅವರು ಹೇ ನನಗ್ ಮೊದಲು ತೋರಿಸು ಅಂತ ಕೇಳ್ತಾರೆ. ಇನ್ನು ಸತ್ಯ ಅವರು ಇಲ್ಲ, ನನ್ನ ತಮ್ಮ ಲಚ್ಚಿ ನೋಡಿದ್ರೆ ಮಾತ್ರ ನಿಮ್ಗೆಲ್ಲ ತೋರ್ಸೋದು, ಇವಾಗ ಶುರು ಅಜಿತ ಅಂತ ಹೇಳ್ಬಿಟ್ಟು ಫೋಟೋಸ್ನ ತೋರಿಸ್ತಾರೆ ಅಜಿತ್ಗೆ. ಇನ್ನು ಅದನ್ನ ನೋಡ್ತಾ ಇರುವಂತಹ ಅಜಿತ್ ಕೈಯಿಂದ ಕಿತ್ಕೊಂಡು ಸಂಗೀತ ಅವರು, ಹೇ ಲಚ್ಚಿ, ಇದು ನಿನ್ಗೆ ತಗ್ಸಿದ್ದು ಗೊತ್ತಾ, ನಾವು ಮೈಸೂರಲ್ಲಿ ಹಳೆ ಮನೇಲಿ ಇದ್ವಲ್ಲ ಆ ಗೇಟ್ ಪಕ್ಕ ನಾನು ನಿಲ್ಸಿ ತಗ್ಸಿದ್ ಫೋಟೋ ಕಣ ಇದು. ನೀನ್ ನಿಂತ್ಕೊಳ್ಳೋ ಅಂದ್ರೆ ತುಂಬಾ ಹಠ ಮಾಡ್ತಾ ಇದ್ದೆ, ಕಷ್ಟಪಟ್ಟು ನಿಲ್ಸಿ ಈ ಫೋಟೋನ ತಗ್ಸಿದ್ವಿ, ನೋಡು ಎಷ್ಟು ಚೆನ್ನಾಗಿದೆ. ಇನ್ನು ಹಳೆ ಫೋಟೋಸ್ಗಳನ್ನೆಲ್ಲ ತೋರಿಸಿ ತೋರಿಸಿ ಎಕ್ಸ್ಪ್ಲೈನ್ ಮಾಡಿ ಸಂಗೀತ ಅವರು ಅವ್ರ ಮೈಂಡ್ನ ಡೈವರ್ಟ್ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಇನ್ನು ಯಾರು ಎಷ್ಟೇ ಪ್ರಯತ್ನ ಪಟ್ಟರು ಲಚ್ಚಿ ಅವ್ರು ಮಾತ್ರ ಡಲ್ ಆಗಿನೇ ಕೂತಿರ್ತಾರೆ. ಇನ್ನು ಯಾರು ಎಷ್ಟೇ ಪ್ರಯತ್ನ ಪಟ್ಟರು ಅದು ನೋಡದೇ ಇರೋ ಹಾಗೆ, ಅದಕ್ಕೆ ಇಂಟ್ರೆಸ್ಟ್ ಕೊಡದೇ ಇರೋ ಹಾಗೆ ಲಚ್ಚಿ ಅವರು ಅಲ್ಲಿಂದ ಎದ್ದು ಹೊರಟೋಗ್ತಾರೆ. ಇನ್ನು ಮನೆಯಲ್ಲಿರುವಂತಹ ಸಂಗೀತ ಮತ್ತೆ ಭೂಮಿ ಅವ್ರಿಗೆ ಸ್ವಲ್ಪ ಟೆನ್ಷನ್ ಆಗಿ, ಹೇ ಲಚ್ಚಿ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಅಂತ ಕೂಗಿದ್ರು ಸಹ ಹಿಂದಿರುಗಿ ನೋಡದೆ ಲಚ್ಚಿ ಅವರು ಹೊರಟೋಗ್ತಾರೆ. ಅಜಿತ್ ಅವರು ಈ ಪ್ಲಾನ್ ವರ್ಕೌಟ್ ಆಗ್ಲಿಲ್ಲ ಅಂತ ಅನ್ಸುತ್ತೆ, I think ನಾವು ಬೇರೆ ಪ್ಲಾನ್ ನ ಮಾಡ್ಬೇಕು ಅಂತ ಅನ್ಸುತ್ತೆ ಅಂತಿದ್ದಾಗೆ ಭೂಮಿ ಅವರು, ಈ ಪ್ಲಾನ್ ವರ್ಕೌಟ್ ಆಗ್ಬೋದು ಸಾಹೇಬ್ರೆ, ಈ ಪ್ಲಾನ್ ಮಾಡಿದ್ರೆ ಹೇಗೆ ಅಂತ ಕೇಳ್ತಿದ್ದಾಗೆ ಸಂಗೀತ ಅವ್ರು ಹೇಗೆ ಅಂತ ಕೇಳ್ತಾರೆ. ಭೂಮಿ ಅವರು ಸ್ವಲ್ಪ ಬೇಜಾರ್ ಮಾಡ್ಕೊಂಡು ಇದ್ದಾಗ ಸತ್ಯ ಮತ್ತೆ ಲಚ್ಚಿ ಅವರು ಸೇರಿ ಮಾಡಿರುವಂತಹ ಪ್ಲಾನ್ ಈ ಕಡೆ ಇವರು ಸಹ ಮಾಡ್ತಾರೆ. ಇನ್ನು ನಗು ನಗು ಅನ್ನೋ ಸಾಂಗ್ಗೆ ಫುಲ್ ಕಾಸ್ಟ್ಯೂಮ್ಸ್ನೆಲ್ಲ ಹಾಕೊಂಡು ಫುಲ್ ಜೋಶಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡಿ ಹಾಡು ಹೇಳಿ ಲಚ್ಚಿ ಅವ್ರನ್ನ ಫೈನಲ್ ಆಗಿ ನಗಿಸ್ತಾರೆ. ಇನ್ನು ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ.
ನಾನು ಸತ್ಯನ ಏನೇನು ಮಾಡಬೇಕು ಅಂತ ಸತ್ಯನಿಗೆ ಫೋನ್ ಮಾಡಿಬಿಟ್ಟು ಅವ್ರ ಕೈಲಿ ಮಾಡಿಸ್ತೀನಿ. ನೀನು ಮನೆಯವ್ರ ಹತ್ರ ಹೋಗಿ ಮಾತಾಡು. ಕೊನೆಯದಾಗಿ ನಾನು ನಚ್ಚಿನ.